ಗೌರವಾನ್ವಿತ ಹಳೆಯ ವಿದ್ಯಾರ್ಥಿಗಳು ಇಲ್ಲಿ ಸೇರಿ ವಿವಿಧ ಬ್ಯಾಚಿನ ಹಳೆಯ ವಿದ್ಯಾರ್ಥಿಗಳು ಇಲ್ಲಿ ಸೇರಿಕೊಂಡು ಸಭೆ ನಡೆಸ್ತಾ ಇದ್ರಿ, ಒಂದು ಖುಷಿಯ ವಿಚಾರ.
ಏ ನೋಡ್ರಿ, ಏ ನೋಡ್ರಿ ನೋಡ್ರಿ.
ಈ ಒಂದು ಸಭೆಗೆ ಮ್, ತಮ್ಮೆಲ್ಲರನ್ನು ಈ ಶಾಲೆಯ ವತಿಯಿಂದ ತುಂಬ ಹೃದಯದಿಂದ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಬಹುಶಃ ಇದೇ ತಿಂಗಳ ಕಳೆದ ಒಂಬತ್ತನೇ ತಾರೀಕಿಗೆ ನಾವು ವಿವಿಧ ಬ್ಯಾಚಿನಿಂದ ಒಂದು ಸುಮಾರು ಒಂದು ಇಪ್ಪತ್ತು ಜನ ವಿದ್ಯಾರ್ಥಿಗಳು ಸೇರಿದ್ವಿ. ಅವತ್ತಿನ ದಿವಸ ಅನೇಕ ವಿಚಾರಗಳು ಚರ್ಚೆಯಾಗಿದ್ದು, ಆ ಒಂದು ಸಮಯದಲ್ಲಿ ನಾವು ಈ ಒಂದು ಶಾಲೆಗೆ ಕಾಯಕಲ್ಪವನ್ನು ಮಾಡಬೇಕಾಗಿತ್ತು ಅಂದರೆ ಸ್ವಲ್ಪ ಸಮಯವನ್ನು ತೆಗೆದುಕೊಂಡು ಎಲ್ಲ ಬ್ಯಾಚಿನ ವಿದ್ಯಾರ್ಥಿಗಳನ್ನ ಸೇರಿಸ್ಕೊಂಡು ಆ ಬ್ಯಾಚಿನಿಂದ ಅವರೇ ಸೇರಿಕೊಂಡು ಒಂದು ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಆ ಪ್ರತಿನಿಧಿಗಳಿಂದಲೇ ಒಂದು ಸಂಘಟನೆ ಆಯಿತು ಅಂತಂದರೆ ಆ ಒಂದು ರೂಪುರೇಷೆ ಕೊಟ್ಟರಪ್ಪ ಚೆನ್ನಾಗಿರುತ್ತೆ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು.
ಐದು ಐದರಿಂದ ಸ್ವಲ್ಪ ಬರ್ಬಿಡ್ರಿ, ಹೌದಿಲ್ಲ? ಫೈವ್ ಟು ಟೆನ್. ಸರಿ, ಹ್ಞೂ. ಸರಿ ಸರಿ ಸರಿ
ಆ, ಈ ಒಂದು ಬ್ಯಾಚ್ನಲ್ಲಿ ಸುಮಾರು ಈ ಶಾಲೆಯಲ್ಲಿ ಸಾವಿರಾರು ಅನ್ನೋಕ್ಕಿಂತ ಲಕ್ಷಾಂತರ ವಿದ್ಯಾರ್ಥಿಗಳು ಓದಿ ಹೋಗಿರೋದ್ರಿಂದ ಎಲ್ಲ ಸ್ಥಾನದಲ್ಲಿ ಆ, ಒಳ್ಳೆಯ ಹುದ್ದೆಯಲ್ಲಿರ್ತಕ್ಕಂಥವ್ರು, ಸಲಹೆ ಕೊಡ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಇರೋದ್ರಿಂದ ಭಾಳಷ್ಟು ವಿದ್ಯಾರ್ಥಿಗಳು ಸಾಕಷ್ಟು ಸಲಹೆಯನ್ನು ಕೊಟ್ಟರು.
ಸರಿ ಸರಿ ಆಗಲಿ. ಅದ ಹೇಳ್ತಂದ್ರೆ ಆಮೇಲೆ ಹೇಳ್ತೇನೆ. ಟೈಮ್ ತೊಗೋತೀವಿ ಈಗ ಸೆಪ್ಟೆಂಬರ್ ತಾರೀಕು ಹಾಂ, ಸರಿ ಸರಿ. ಹಾಂ, ಸರಿ ಸರಿ, ಹೇಳ್ತೀನಿ.
ಆ ಸಲಹೆಯನ್ನು ನಾವು ಸ್ವೀಕರಿಸಿದ್ದೇವೆ. ಅವ್ರು ಹೇಳಿದರು, ಯಾವುದೇ ಕಾರಣಕ್ಕೂ ಅವಸರ ಮಾಡೋದು ಬೇಡ, ಆ, ಒಂದು ಸಂಘಟನೆ ಅನ್ನುವಂಥದ್ದಾಗಲಿ ಆ ನಂತರ ವಿಷಯವನ್ನು ಚರ್ಚಿಸೋಣ ಅನ್ನುವಂಥ ಒಂದು ವಿಚಾರವನ್ನು ವ್ಯಕ್ತಪಡಿಸಿದ್ರು.
ಇಲ್ಲ ಇಲ್ಲ, ಸುಟಿ. ನಾ ಹೈಸ್ಕೂಲಿಗೆ ಹೋಗಿದ್ದೆ.
ಹಾಗಾಗಿ ನಾವು ಬಹುಶಃ ಆ, ಒಂದು ಇಲ್ಲಿ ಒಂದು ಮೂರ್ನಾಲ್ಕು ಬ್ಯಾಚಿನ ವಿದ್ಯಾರ್ಥಿಗಳು ಸೇರಿಕೊಂಡಿದ್ರಿ. ನಗರಿಯವರು ಸಹಿತ ಆ, ನಾವೆಲ್ಲ ಹದಿಮೂರನೇ ತಾರೀಕಿಗೆ ಒಂದು ಸಭೆಯನ್ನು ಸೇರಬೇಕು ಅಂತಂದಾಗ ಎಲ್ಲ ಆ, ಕೆ- ನಾವೇನು ವಿಚಾರ ಮಾಡಿದ್ವಿ ಅಂದರೆ, ಈಗ ಒಂಬತ್ತನೇ ತಾರೀಕು ಸೇರಿದಾಗ ಒಂದು ಗೂಬ ಗೂಗಲ್ ಫಾರ್ಮನ್ನು ರೆಡಿ ಮಾಡಿ ಅಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮಾಹಿತಿ ಕೊಟ್ರಪ್ಪ ಅಂದರೆ ಯಾವ ಬ್ಯಾಚ್ನಿಂದ ಎಷ್ಟು ವಿದ್ಯಾರ್ಥಿಗಳಾಗ್ತಾರೆ ಅನ್ನುವಂಥ ಒಂದು ಮಾಹಿತಿ ಸಿಗುತ್ತೆ. ಆ ಮಾಹಿತಿಯನ್ನು ಆಧರಿಸಿ ಮತ್ತೊಂದು ಸಾರಿ ನಾವು ಮೀಟಿಂಗ್ ಮಾಡೋಣ ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಆ ಒಂದು ಕಾರಣಕ್ಕಾಗಿ ನಾವು ನಾಳಿನ ದಿವಸ ನಮ್ಮ ಆ, ಹಳೆ ವಿದ್ಯಾರ್ಥಿಗಳ ಸಂಘದ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಆ ಗೂಗಲ್ ಫಾರ್ಮನ್ನು ಹಾಕ್ತೇವೆ. ಆ ಗೂಗಲ್ ಫಾರ್ಮಲ್ಲಿ ತಮ್ಮೆಲ್ಲರ ಒಂದು ಮಾಹಿತಿಯನ್ನು ತುಂಬ ಹಾಕಿ ಅದ ನಂತರ ನಾವೇನು ಮಾಡ್ತೀವಿ ಅಂದರೆ ಬ್ಯಾಚ್ ವೈಸ್ ನಿಮಗೆ ಎಲ್ಲ ವಿದ್ಯಾರ್ಥಿಗಳ ಮಾಹಿತಿಯನ್ನು ಒದಗಿಸ್ತೇವೆ. ನಿಮ್ಮ ಬ್ಯಾಚ್ನವರೆಲ್ಲ ಸೇರಿಕೊಂಡು ನಿಮ್ಮಲ್ಲೇ ಒಂದಿಬ್ಬರು ಮೂವರು ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿಕೊಂಡು ಈಗಾಗಲೇ ತಾವು ವ್ಯಕ್ತಪಡಿಸಿದಂತೆ ಈ ಶಾಲೆಯ ಕಾಯಕಲ್ಪ ಮಾಡೋದಿರ್ಬೋದು ಮತ್ತು ಎಲ್ಲರನ್ನ ಸೇರಿ ಒಂದು ದೊಡ್ಡದಾದ ಸಮ್ಮಿಲನ ಮಾಡುವಂಥ ಒಂದು ವಿಚಾರವಿದೆಯಲ್ಲ, ಅದನ್ನೆಲ್ಲವನ್ನು ಚರ್ಚೆ ಮಾಡಿಕೊಂಡು ತಾವು ನಿರ್ಧರಿಸಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಹಾಗಾಗಿ ಆ, ಕೆಲವೊಂದು ವಿಷಯಗಳನ್ನು ಕಳೆದ ಸಾಲಿನಲ್ಲಿ ಚರ್ಚಿಸಿ, ಕಳೆದ ಒಂದು ಸಭೆಯಲ್ಲಿ ಚರ್ಚಿಸಿದಂತೆ ಅದರಲ್ಲಿ ಬರೆದಿದ್ದೇವೆ. ಈ ಸಾರಿ ಏನು ವಿಷಯಗಳನ್ನು ಚರ್ಚೆ ಮಾಡ್ತೀರಿ, ಮುಂದೆ ಏನಾಗಬೇಕು ಅನ್ನೋದನ್ನು ತಾವೆಲ್ಲ ಚರ್ಚೆ ಒಳ್ಳೆಯದು.